ದಕ್ಷ ಪ್ರಜಾಪತಿಯ ಮಗಳಾದ ಸತಿಯು ಶಿವನನ್ನು ಪ್ರೀತಿಸಿ ಮದುವೆಯಾಗುತ್ತಾಳೆ. ಆದರೆ ದಕ್ಷನಿಗೆ ಈ ಮದುವೆ ಸ್ವಲ್ಪವೂ ಇಷ್ಟವಿರುವುದಿಲ್ಲ. ಹೀಗಿರುವಾಗ ದಕ್ಷ ಪ್ರಜಾಪತಿಯು ಬೃಹಸ್ಪತಿಸ್ತವ ಎಂಬ ಮಹಾಯಜ್ಞವನ್ನು ಮಾಡಬೇಕೆಂದು ನಿರ್ಧರಿಸುತ್ತಾನೆ ಮತ್ತು ಸ್ವತಃ ತಾನೇ ಎಲ್ಲ ದೇವತೆಗಳು, ಗಂಧರ್ವರು, ಯಕ್ಷರು, ಕಿನ್ನರರು, ಕಿಂಪುರುಷರಿಗೆಲ್ಲ ಆಮಂತ್ರಣವನ್ನೂ ನೀಡುತ್ತಾನೆ. ಆದರೆ ತನ್ನ ಮಗಳಾದ ಸತಿ ಮತ್ತು ಅಳಿಯನಾದ ಶಿವನಿಗೆ ಮಾತ್ರ ಆಹ್ವಾನ ನೀಡುವುದಿಲ್ಲ. ಆದರೆ ಈ ವಿಷಯ ತಿಳಿದ ಸತೀದೇವಿ ಶಿವನ ಬಳಿ ಹೋಗಿ ತಾನೂ ಆ ಯಜ್ಞದಲ್ಲಿ ಭಾಗವಹಿಸಬಯಸುತ್ತೇನೆ ಎಂದು ಹೇಳುತ್ತಾಳೆ. ಆದರೆ ಶಿವ ಆಹ್ವಾನವಿಲ್ಲದ ಜಾಗಕ್ಕೆ ನಾವೆಂದಿಗೂ ಹೋಗಬಾರದು ಎಂದು ಎಷ್ಟು ಹೇಳಿದರೂ ಕೇಳದ ಸತೀದೇವಿಯನ್ನು ತನ್ನ ಗಣಗಳೊಂದಿಗೆ ಕಳುಹಿಸಿಕೊಡುತ್ತಾನೆ. ದಕ್ಷನ ಆಸ್ಥಾನಕ್ಕೆ ಬಂದ ಸತಿಗೆ ತಂದೆಯಿಂದಲೇ ಅವಮಾನವಾಗುತ್ತದೆ. ಆಹ್ವಾನವಿಲ್ಲದೆ ನೀನೇಕೆ ಬಂದೆ ಎಂದು ಪ್ರಶ್ನಿಸಿದ ತಂದೆ, ಆ ಸ್ಮಶಾನವಾಸಿಯಾದ ಶಿವ ಧನ ಸಹಾಯಕ್ಕಾಗಿ ನಿನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾನೆಯೇ? ಆ ಭಿಕಾರಿ ಇನ್ನೇನು ತಾನೇ ಮಾಡಿಯಾನು ಎಂದು ಶಿವನ ನಿಂದನೆಯನ್ನು ಮಾಡುತ್ತಾನೆ. ಪತಿ ನಿಂದನೆಯನ್ನು ಸಹಿಸಲಾರದೆ ಸತೀದೇವಿ ಅಲ್ಲೇ ಇದ್ದ ಯಜ್ಞಕುಂಡಕ್ಕೆ ಬಿದ್ದು ತನ್ನ ದೇಹತ್ಯಾಗ ಮಾಡುತ್ತಾಳೆ. ದೇಹದಿಂದ ಹೊರಬಂದ ಆದಿಪರಾಶಕ್ತಿಯು, ನಾನು ಪ್ರಕೃತಿ, ಶಿವನನ್ನು ಅನಂತವಾಗಿ ಪ್ರೀತಿಸುತ್ತೇನೆ, ಆದರೆ ನೀನೊಬ್ಬ ಮೂಢ, ಇದನ್ನು ಅರಿಯದೇ ಹೋದೆ. ಹೀಗಿರುವಾಗ ನಿನ್ನಿಂದ ಸಿಕ್ಕ ಈ ದೇಹ ನನಗೆ ಬೇಡವೆಂದು ಹೇಳಿ ಅದೃಶ್ಯಳಾಗುತ್ತಾಳೆ. ಇತ್ತ ಶಿವನಿಗೆ ಸತಿ ದೇಹತ್ಯಾಗ ಮಾಡಿರುವ ವಿಷಯ ತನ್ನ ಗಣಗಳಿಂದ ತಿಳಿದು ಬರುತ್ತದೆ. ಆಗ ಸಿಟ್ಟಿನಿಂದ ಶಿವ ತನ್ನ ಜಟೆಯಿಂದ ನಾಲ್ಕು ಕೂದಲನ್ನು ತೆಗೆದು ನೆಲಕ್ಕೆ ಹಾಕುತ್ತಾನೆ. ಆ ಜಟೆಯಿಂದ ಬಂದವನೇ ವೀರಭದ್ರ. ಶಿವನು ವೀರಭದ್ರನಿಗೆ ತನ್ನ ಸತಿಯ ಸ್ಥಿತಿಗೆ ಕಾರಣರಾದವರನ್ನು ನಾಶ ಮಾಡುವಂತೆ ಆದೇಶಿಸುತ್ತಾನೆ. ಆಗ ವೀರಭದ್ರ ದಕ್ಷನ ಅನಂತವಾದ ಅಕ್ಷೋಹಿಣಿ ಸೈನ್ಯವನ್ನು ಧ್ವಂಸ ಮಾಡಿ ದಕ್ಷನ ತಲೆಯನ್ನು ಕತ್ತರಿಸಿ ಶಿವನ ಪಾದಗಳಿಗೆ ಅರ್ಪಿಸುತ್ತಾನೆ. ಇತ್ತ ಬ್ರಹ್ಮ, ವಿಷ್ಣು ಮೊದಲಾದ ದೇವತೆಗಳು ಶಿವನ ಬಳಿ ಹೋಗಿ, ದಕ್ಷನು ಮಾಡುತ್ತಿದ್ದ ಯಜ್ಞವು ಲೋಕ ಕಲ್ಯಾಣಕ್ಕಾಗಿ, ಅಂತಹ ಯಜ್ಞ ಮಧ್ಯದಲ್ಲೇ ನಿಲ್ಲಬಾರದು, ದಯಮಾಡಿ ಕೃಪೆ ತೋರು ಎಂದಾಗ ಶಿವನು ದಕ್ಷನ ದೇಹಕ್ಕೆ ಮೇಕೆಯ ತಲೆಯನ್ನು ಸೇರಿಸಿ ದಕ್ಷನ ಅಹಂಕಾರವನ್ನು ನಿರ್ನಾಮ ಮಾಡುತ್ತಾನೆ. ಅಲ್ಲೇ ಇದ್ದ ಸತಿಯ ಸುಟ್ಟ ದೇಹವನ್ನು ತೆಗೆದುಕೊಂಡು ಹೊರಟ ಶಿವ ಪ್ರಳಯ ತಾಂಡವವಾಡಲು ಆರಂಭಿಸುತ್ತಾನೆ. ಇದರಿಂದ ಮೂರು ಲೋಕಗಳು ತತ್ತರಿಸಿ ಹೋಗುತ್ತದೆ. ಇದರಿಂದಾಗಿ ದೇವತೆಗಳೆಲ್ಲ ವಿಷ್ಣುವಿನ ಮೊರೆ ಹೋಗುತ್ತಾರೆ. ಆಗ ವಿಷ್ಣು ಸತೀದೇವಿಯ ದೇಹವನ್ನು ತನ್ನ ಸುದರ್ಶನ ಚಕ್ರದಿಂದ ಐವತ್ತೊಂದು ಭಾಗಗಳಾಗುವಂತೆ ಮಾಡುತ್ತಾನೆ. ಹೀಗೆ ಐವತ್ತೊಂದು ಭಾಗಗಳಾಗಿ ಭೂಮಿಯ ಮೇಲೆ ಬಿದ್ದ ಸತಿಯ ದೇಹದ ದೇಹವು ಐವತ್ತೊಂದು ಶಕ್ತಿಪೀಠಗಳಾಗಿವೆ.
ಈ ಕೃತ್ಯದಿಂದ ಕೋಪಗೊಂಡ ಶಿವನು ಸತಿಯ ದೇಹವನ್ನು ನಾಶ ಮಾಡಿದವರು ಸಹ ಪತ್ನಿ ವಿಯೋಗವನ್ನು ಅನುಭವಿಸಲಿ ಎಂದು ಶಪಿಸುತ್ತಾನೆ. ಆಗ ಅಲ್ಲೇ ಇದ್ದ ನಾರದರು, ಪ್ರಭು, ಲೋಕ ಕಲ್ಯಾಣಕ್ಕಾಗಿ ಮಹಾವಿಷ್ಣುವೇ ಹೀಗೆ ಮಾಡಿದ್ದು, ನೀವು ಇದೇನು ಹೇಳಿಬಿಟ್ಟಿರಿ ಎಂದಾಗ ಶಿವನು ತನ್ನ ಪತ್ನಿಯ ಮೇಲಿನ ಪ್ರೀತಿಯಿಂದಾಗಿ ನಾನು ಎಲ್ಲವನ್ನೂ ಮರೆತು ಬಿಟ್ಟೆ ಎಂದು ಪಶ್ಚಾತ್ತಾಪಿಸಿ ಹೀಗೆ ಹೇಳುತ್ತಾನೆ. ಮುಂದೆ ವಿಷ್ಣು ಮತ್ತು ಲಕ್ಷ್ಮಿಯ ವಿಯೋಗವಾದಾಗ ನಾನೇ ಅವರಿಬ್ಬರನ್ನು ಮತ್ತೆ ಸೇರಿಸುವ ಕಾರ್ಯ ಮಾಡುತ್ತೇನೆ ಎಂದು ನಿರ್ಧರಿಸಿದನು. ಮುಂದೆ ತ್ರೇತಾಯುಗದಲ್ಲಿ ರಾಮ ಸೀತೆಯ ವಿಯೋಗವಾದಾಗ ಶಿವಾಂಶ ಸಂಭೂತನಾದ ಆಂಜನೇಯನೇ ಅವರಿಬ್ಬರ ಪುನಃ ಮಿಲನಕ್ಕೆ ಮುಖ್ಯ ಸೇತುವೆಯಾಗುತ್ತಾನೆ. ಹೀಗೆ ಶಿವ ತನ್ನ ಮಾತಿನಂತೆ ನಡೆದುಕೊಳ್ಳುತ್ತಾನೆ. ಓಂ ಸ್ವಸ್ತಿ.